Anju bag.
Hey, give me your bag. Loose ತರ ಬ್ಯಾಗೆಲ್ಲ ಎತ್ಕೊಂಡು.
ಕೊಡು.
ಇರ್ಲಿ, ಪರವಾಗಿಲ್ಲ. ಏನ್ ಟ್ರೆಕ್ಕಿಂಗ್ ಹೋಗ್ತಿದೀವಿ? ಇದೊಳ್ಳೆ.
ಹೇ, ಅಲ್ಲಿ ನೋಡಲ್ಲಿ. ಹಾ,
ವಾವ್,
ಆ ಕೆರೆಯಿಂದ ಈ ಕಡೆವರೆಗೂ ನಮ್ದೇ ಜಾಗ.
ಬಿಸ್ಲಿಗೆ ಕೆರೆಲಿ ಈಜಾಡ್ಬೇಕು ಅನ್ಸ್ತಿದೆ, ಸಖತ್ತಾಗಿರತ್ತೆ. ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಮರ್ತೋದ್ವಿ.
ಹ್ಮ್.
ತಗೊಳಮ್ಮ ನಿನ್ನ ಆಸ್ತಿ. ರೇಖಾ, ರೇಖಾ, ಏನಿದೆಲ್ಲ ರೇಖಾ? ರೇಖಾ, ರೇಖಾ, ಏನಿದೆಲ್ಲ ರೇಖಾ? ರೇಖಾ, ಯಾಕೆ ನನ್ನ ಕಟ್ ಹಾಕಿದ್ಯಾ? ಬಿಚ್ಚು, ಬಿಚ್ಚು ರೇಖಾ.
ಮನೆ ಹಾಳಿ ಮುಂಡೆ, ಎಷ್ಟು ಜನರು ಮನೇನ ಹಾಳು ಮಾಡ್ಬೇಕು ಅಂತಿದೀಯ?
ಏನಾಗಿದೆ ನಿನ್ಗೆ? ಬಿಡು ನನ್ನನ್ನ. ರೇಖಾ, ನಿನ್ಗೇನ್ ಹುಚ್ಚಿಡ್ದಿದ್ಯಾ?
ಸಾಯಿ ಸಾಯಿ ಸಾಯಿ.
ಪ್ರಪೋಹಂ ಪಾಪ ಕರ್ಮೇಕಂ ಪಾಪ ಸಂಪಾದ ಕ್ಷಮತೆ ಪಾಪ ಪರಿಹಾರೋ ರಕ್ತ ಪ್ರೋಕ್ಷಣ ಮಾವಸ್ಯಂ.
ಅಂಜಲಿನೇ ಎಲ್ಲ ಕೊಲೆ ಮಾಡಿದ್ಲು ಅಂತ ಹೇಳ್ದಲ್ಲ, ಹೀಗೆ ನೋಡು.
ಆ, ಹ್ಮ್. ಆ, ಆ, ಸೆಲ್ವ ಮುರುಗನ್, ಮಿಸ್ಟರ್ ಮುರುಗನ್, ಮುರುಗನ್ ನಾಯ್ಡು.
మ్యామ్ చెప్పండి మ్యామ్.
ಸರ್, ಏನ್ ಮಾಡ್ತಿದ್ದೀರಾ?
సారీ మ్యామ్, కొంచెం చెడ్డ అలవాటు, తాగే అలవాటు.
ಊಟ ಮಾಡ್ ಬನ್ನಿ, ರೆಡಿ ಇದೆ.
పర్వాలేదు మేడం, మీరు చేయండి మేడం.
ಒಳಗ್ ಬರಕ್ ಮುಜುಗರ ಆದ್ರೆ ಪರ್ವಾಗಿಲ್ಲ, ಬಾಲ್ಕನಿಲೇ ಊಟ ಮಾಡೋಣ ಬನ್ನಿ.
మీరు వెళ్ళండి మేడం, చేయి కడుక్కుని వస్తా.
ಹಾ.
సార్, ಒಂದೇ ಒಂದು ಸಿಗರೇಟ್ ಸಿಗತ್ತಾ?
ಯೋ, ನಾನೇನು ಚಿಲ್ಲರೆ ಅಂಗಡಿ ಹಾಕೊಂಡು ಕೂತಿದ್ದೀನಾ ನೀನು ಕೇಳ್ದಾಗೆಲ್ಲ ಸಿಗರೇಟ್ ಕೊಡೋಕೆ?
Sorry sir.
ನಂದೇ ನೂರೆಂಟು, ಅದ್ರಲ್ಲಿ ನಿಂದು ಬೇರೆ. ಹೋಗೋ.
ಸರ್ ಆಯಿತು, ಒಂದೇ ನಿಮಿಷ ಹಿಂಗೆ ಹೋಗಿ ತಂದ್ಬಿಡ್ತೀನಿ ಸರ್.
ನಡಿ, ನಾನು ಬರ್ತೀನಿ.
ಅಯ್ಯೋ ಮೇಡಮ್ ನೋಡ್ಬಿಟ್ರೆ ಆಮೇಲೆ.
ನೀನೇನು ನನ್ಗೆ ಹೇಳ್ಕೊಡ್ಬೇಡ, ನಡಿ.
ಅವಳೊಂದು ಹೆಣ್ಣು ಅಂತ ಕೂಡ ನೋಡ್ದೆ ಅಷ್ಟು ಕ್ರೂರವಾಗಿ ಕೊಲೆ ಮಾಡಿದಾನಲ್ಲ. ಆ ಸೈಕೋ ಶ್ಯಾಮ ಮನುಷ್ಯನೇ ಅಲ್ಲ. I kill that bastard.
ನನಗೆ ಮೊದಲೇ ಅನಿಸ್ತಾ ಇತ್ತು ಇದೆಲ್ಲ ಸೈಕೋ ಶ್ಯಾಮನೇ ಮಾಡ್ತಿದ್ದಾನೆ ಅಂತ. ನಿನ್ನ ಮಾತು ಕೇಳಿ ಅನ್ಯಾಯವಾಗಿ ಆ ಅಂಜಲಿ ಮೇಲೆ ಅನುಮಾನ ಪಟ್ಟೆ. ಛೇ.
Sorry Bhargav, I was wrong. ಆ ಸೈಕೋ ಶ್ಯಾಮ ಅಂಜಲಿನ್ ಕೊಲೆ ಮಾಡಿದಾನೆ ಅಂದ್ಮೇಲೆ, ಓ ಮೈ ಗಾಡ್, ಅಕ್ಕನ ಎತ್ಕೊಂಡು ಪೊಲೀಸ್ ಗೆಸ್ಟ್ ಹೌಸ್ಗೂ ಹೋಗಿರ್ತಾನೆ. ಹರಿ ಭಾರ್ಗವ್, ಬೇಗ ಹೋಗು ಪ್ಲೀಸ್.
ರಿಯಾ, ಅತ್ತಿಗೆ is much stronger and wiser than we all think. ಆ ಸೈಕೋ ಶ್ಯಾಮ ಅತ್ತಿಗೆ ಏನು ಮಾಡೋಕ್ಕಾಗಲ್ಲ. You know it better.
Yes, I know.
ಹ್ಮ್, ಊಟ ಹೇಗಿದೆ?
చాలా బాగుంది మేడం.
ಏಯ್, ನಿಧಾನ.
ఎవరో తెలుసుకుంటున్నారు.
ಯಾರು, ಗರ್ಲ್ ಫ್ರೆಂಡಾ ಇಲ್ಲ ವೈಫಾ? ಮದ್ವೆ ಆಗಿದೆ ಅಲ್ವಾ?
వదిలేండి మేడం, నేను వేరే తాగాను, ఏదేదో వాగేస్తాను.
ಪರವಾಗಿಲ್ಲ, ಹೇಳಿ ಹೇಳಿ.
నేనయ్యా నా పని అయ్యా అని ఆరాంగా ఉండేవాడిని.
ಹ್ಮ್
వద్దు వద్దు నాకు కూడా మా అమ్మ నాకు పెళ్లి చేసి గుంతలో పడేసింది.
ಹ್ಮ್
నాకు తెలిసినట్లు ఒక అమ్మాయి ఒక అబ్బాయి సెక్స్ చేసుకునేకి పెళ్లి అనేది ఒక పెద్ద డ్రామా. లైఫ్లో ఏమీ లేదు. రోజు అదే భోజనం తిని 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 విసుగొచ్చేసింది. అందుకే డైవర్స్ చేసి వదిలేసా. సారీ మేడం, తప్పుగా చేసుకోదండి. నిజం చెప్పాలంటే సెక్స్లో నాకు కొంచెం ఎక్కువ ఇంట్రెస్ట్
ಹ್ಮ್ ನಂಗೂ ಅಷ್ಟೇ.
మేడం.
ಕಂಟಿನ್ಯೂ ಮಾಡಿ.
ఆ తర్వాత ఒక అందమైన అమ్మాయిని పెళ్లి చేసుకుని రోజు స్వర్గాన్ని చూశాను. ఒక్కరోజు తాగిన మత్తులో ఎక్కువ చేసేసాను. పాపం తట్టుకోలేక చచ్చిపోయింది. అక్కడే తగలెట్టేశాను. ఆ తర్వాత మూడో బలి వేశాను. అప్సరసలాంటి అమ్మాయి పడింది. ఆహా, దాహం తీరింది, వదిలేసా. X X chromosome, X Y chromosome, biology, zoology, sex, attraction, అంతే.
ಬೋಳಿ ಮಗನೇ,
ఆడవాళ్ళని గురించి నీచంగా మాట్లాడతావురా కుక్క!
హే, ఏం చేస్తున్నావు? ఏమైంది?
సువర్ణ కొడుకా!
ఇక పిచ్చా?
ఆడవాళ్ళంటే ఆవులు మేకలు అనుకున్నావురా? పెళ్ళంటే సెక్సా, బయాలజీనా, క్రోమోసోమా, అట్రాక్షనా? కామ పిచ్చిన కొడుకా, సావురా!
Hickory dickory dock, the mouse ran up the clock. The clock struck twelve, the mouse ran down. Hickory dickory dock, the mouse began to hide. He picked up the bread, dressed as a clown. Hickory dickory dock, the mouse behind the mouse. Chopped off fingers, head and down. Hickory dickory dock, tick tick tock.
ಎಲ್ಲಿ ಹೋಗಿದ್ರಿ ನೀವು?
ಇಲ್ಲೇ ಇದೀವಿ ಮೇಡಮ್.
ಇಬ್ರು ಕಾಣಿಸ್ತಾನೆ ಇರ್ಲಿಲ್ಲ.
ನಾವಿಲ್ಲೇ ಟೀ ಕುಡಿಯಕ್ಕೆ ಹೋಗಿದ್ವಿ ಮೇಡಮ್. Sorry madam.
ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಎಲ್ಲೂ ಹೋಗ್ಬೇಡಿ, ಇಲ್ಲೇ ಇರಿ. ರೋಹನ್ ಜಾಗಿಂಗ್ ಅಂತ ಹೋದವನು ಇನ್ನೂ ಬಂದಿಲ್ಲ. ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ.
ಆ ಬಂದ್ರು ನೋಡಿ ಮೇಡಮ್.
ಮೇಡಮ್, ಸಾಹೇಬ್ರು ಬಂದರು.
ರೋಹನ್, ಎಲ್ಲಿ ಹೋಗಿದ್ದೆ ನೀನು? ನಾನೊಬ್ಬಳನ್ನೇ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ದೆ ತಾನೆ. ನಂಗೆ ತುಂಬಾ ಭಯ ಆಗ್ತಿದೆ. ವಿಚಿತ್ರ ವಿಚಿತ್ರವಾಗಿ ಶಬ್ದ ಬರ್ತಿದೆ ಒಳಗೆ. ಇಲ್ಲ, ನಾವೊಂದ್ ಕ್ಷಣನೂ ಇಲ್ಲಿ ಇರೋದ್ ಬೇಡ. ಬಾ ರೋಹನ್.
ಎಲ್ಲಿ ಎಲ್ಲಿಗ್ ರೇಖಾ? ಎಲ್ಲಿಗೆ ಹೋಗ್ಬೇಕು ಅಂತಿದ್ಯಾ? ರಿಲ್ಯಾಕ್ಸ್, ಯಾವ ಶಬ್ದನೂ ಇಲ್ಲ, ಎಲ್ಲ ನಿನ್ ಭ್ರಮೆ ಅಷ್ಟೇ.
ಪ್ಲೀಸ್ ರೋಹನ್, ನಂಗಿಲ್ಲಿರಕ್ಕಾಗ್ತಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೋ.
ಹಾಂ
ನಮ್ಮ ಅಮ್ಮನ ಮನೆ ಪ್ರಶಾಂತವಾದ ಜಾಗ, ಕಾಮನಬಿಲ್ಲು ಕೋಟೆ, the rainbow house. ಅಲ್ಲಿಗೆ ಹೋದ್ರೆ ಮಾತ್ರ ನನ್ ಮನ್ಸಿಗೆ ಶಾಂತಿ ಸಿಗೋದು. ಬಾ ಹೋಗೋಣ.
ಸರಿ, ಒಂದು ನಿಮಿಷ ಬಂದೆ,
ಎಲ್ಲಿಗೆ ಹೋಗ್ತಿದ್ಯಾ ರೋಹನ್?
ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ.
ಏನು ಬೇಡ, ಬಾ.
ಕಾರ್ ಕೀನಾದ್ರೂ ತಗೊಂಡ್ ಬರ್ತೀನಿ ಇರು. ಬಾ. ನಿಂಗೆ ಶಾಂತಿ ಸಿಗೋದಾದ್ರೆ ನಿಮ್ಮ ತಾಯಿ ಮನೆ ಆ ರೈನ್ಬೋ ಹೌಸ್ಗೆ ಹೋಗೋಣ.
ಇದೇ ಕಾಮನಬಿಲ್ಲು ಕೋಟೆ.